ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಆ, ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ಗುಳದಳ್ಳಿ, ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಗುಳದಳ್ಳಿ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕೊಪ್ಪಳ ಗ್ರಾಮ ಪಂಚಾಯಿತಿ ಗುಳದಳ್ಳಿ ಸಹಯೋಗದಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀಮತಿ ಸಿದ್ಧಲಿಂಗಮ್ಮ ವೀರೇಶ್ ಹಾಲುಗುಂಡಿ ಮಾತನಾಡಿ, ವಿಕಲಚೇತನರ ಸರ್ಕಾರದ ಸೇವಾ ಸೌಲಭ್ಯಗಳ ಬಗ್ಗೆ ಮಾಹಿತಿ ಪಡೆದು ಉತ್ತಮವಾದ ಬದುಕು ಸಾಗಿಸಿ ವಿಕಲಚೇತನರ ಶ್ರೀ ಶ್ರೇಯೋಭಿವೃದ್ಧಿಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳ ಸದುಪಯೋಗ ಪಡೆಯಬಹುದು. ಇಲಾಖೆಯ ಯೋಜನೆಗಳಾದ ಸಾಧನ ಸಲಕರಣೆ ವಿತರಣೆ, ಯಂತ್ರಚಾಲಿತ ವಾಹನ ವಿತರಣೆ ಮತ್ತು ಶಿಶುಪಾಲನಾ ಬಗ್ಗೆ ಬಗ್ಗೆ ವಿಕಲಚೇತನ ವಿವಾಹ ಪ್ರೋತ್ಸಾಹಧನ, ದೃಷ್ಟಿದೋಷ ವಿಕಲಚೇತನರಿಗೆ ಲ್ಯಾಪ್ಟಾಪ್ ವಿತರಣೆ, ಬ್ರೈನ್ ಕಿಟ್ ಯೋಜನೆ, ಸಾಧನೆ ಯೋಜನೆ, ಪ್ರತಿಭೆ ಯೋಜನೆ, ಆಧಾರ್ ಯೋಜನೆ, ಶ್ರವಣ ದೋಷವುಳ್ಳವರಿಗೆ ಹೊಲಿಗೆ ಯಂತ್ರ ವಿತರಣೆ, ವಿವಿಧ ಸಂಘ ಸಂಸ್ಥೆಗಳು ವಿಕಲಚೇತನರ ಏಳಿಗೆಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇವುಗಳ ಉಪಯೋಗವನ್ನು ಪಡೆದು ಆರ್ಥಿಕವಾಗಿ ವಿಕಲಚೇತನರು ಸಫಲರಾಗಬೇಕು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಪಂಚಾಯಿತಿ ಕಾರ್ಯದರ್ಶಿಗಳಾದ ಶ್ರೀ ಹನುಮಂತಪ್ಪ, ಪ್ರೌಢಶಾಲೆ ಶಿಕ್ಷಕರಾದ ಗವಿಸಿದ್ದಪ್ಪ, ಕರ್ನಾಟಕ ರಾಜ್ಯ ವಿಕಲಚೇತನ ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ ಪೂಜಾರಿ, ಜಿಲ್ಲಾ ಯುವ ಪ್ರಶಸ್ತಿ ವಿಜೇತರು ಹಾಗೂ ತಾಲೂಕಾ ಸಂಪನ್ಮೂಲ ವ್ಯಕ್ತಿಗಳು ವೀರೇಶ್ ಹಾಲುಗುಂಡಿ, ಸಂಜೀವರಾಯ, ವಿಕಲಚೇತನರ ಸಂಘದ ಮುಖಂಡರಾದ ಸಂಜೀವಪ್ಪ ಕಡೆಮನಿ, ಮೂರು ಗ್ರಾಮಗಳ ವಿಕಲಚೇತನರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಒಂದು ವರದಿಯನ್ನು Veeresh Halgundi, Koppal, R P D task force ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಮರಣ ಹೊಂದಿದ್ದಾರೆ, ಅವ್ರನ್ನೂ ಕೂಡ ನಾನು ತೆಗ್ದಿದ್ದೀನಿ. ಮತ್ತೆ ಇವಾಗ ನನಗೆ ಎಂಟು ಜನ ಮತ್ತೆ ಹೊಸದಾಗಿ ಯಾಡ್ ಆಗಿದ್ದಾರೆ, ಅವರು ಕೂಡ ಇಲ್ಲಿ ಮೀಟಿಂಗ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಇವ್ರು ಏನಪ್ಪ ಹೊಸ ಮಕ್ಕಳಂತ ಹೇಳ್ತಾ ಇರ್ಬೋದು. ಅವರು ಕೂಡ ವಿಕಲಚೇತನರಾಗಿ ಒಬ್ರು ಕೈ ಇದೆ, ಒಬ್ರು ಕಿವಿ ತೊಂದರೆ ಇದ್ದಾರೆ, ಇನ್ನು ಕೆಲವು ಜನ ಬರ್ತಾ ಇದ್ದಾರೆ. ಅವ್ರನ್ನು ಕೂಡ ನಾನು ಈ ಸರಿ ಹೊಸ ಮೀಟಿಂಗ್ ಅಲ್ಲಿ ಕೂಡ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ಬರೇ ಇವ್ರು ಹುಡುಕ್ತಾರೆ ಮಾಡ್ತಾರೆ ಅಂತ ಆಗಿರ್ಬಾರ್ದು. ಯಾಕಂತಂದ್ರೆ ಹೊಸ ಹುಡುಕಿದೀವಿ ಅಂತೇಳಿ ಅವ್ರಿಗೆ ಏನ್ ಮಾಡ್ಸಿದೀವಿ ಅಂತೇಳಿ ಅವ್ರನ್ನು ಕೂಡ ನಮ್ಮ ಮೀಟಿಂಗಿಗೆ ಗ್ರಾಮ ಸಭೆಗೆ ಇದು ಮಾಡಿದ್ವಿ. ಆಮೇಲೆ ತಿಂಗಳ ಒಂದು ಮೀಟಿಂಗ್ ಮಾಡ್ಬೇಕು ಅಂತ ಹೇಳಿದ್ವಿ ನಾವು. ತಿಂಗಳ ಒಂದು ಮೀಟಿಂಗ್ ಅಂತಂದ್ರೆ ಯಾರು ಸೇರಲ್ಲ, ವರ್ಷಕ್ಕೊಮ್ಮೆ ಕರೆದ್ರೇನೆ ಸೇರ್ತಾ ಇಲ್ಲ. ಇನ್ ತಿಂಗಳಿಗೆ ಮೀಟಿಂಗ್ ಮಾಡಿದ್ರೆ ನಾನು ಹೆಂಗ್ ಮಾಡ್ಬೇಕು, ನೀವೇ ವಿಚಾರ ಮಾಡ್ಬೇಕು. ಮಾಡನ್ರಿ ಮೇಡಮ್ ಅಂತಂದ್ರೆ ತಿಂಗಳಿಗೆ ಮೀಟಿಂಗ್ ಇಟ್ಕೊಂತೀನಿ, ಇಲ್ರಿ ಮೇಡಮ್ ಅವರ ನಾವು.